ಕಂಗ್ರಾಟ್ಸ್ ದೀಕ್ಷಾ, ಅಂತೂ ಇಂತೂ ಮನೇಲಿ ನಿನಗೆ ನೀನು ಇಷ್ಟಪಡೋ ಅಂಥ ಹುಡುಗನನ್ನೇ ಹುಡುಕಿದ್ದಾರೆ ಅಂತ ದೀಕ್ಷಾ ಗೆಳತಿ ಸ್ನೇಹ ವಿವಾಹವಾಗುವ ಸಮಯದಲ್ಲಿ ಶುಭಾಶಯ ಕೋರಿದಳು. ನಿತ್ಯ ಬಿಳಿ ಬಣ್ಣದ ಗುಂಗುರು ಕೂದಲಿನ ಬಟ್ಟಲು ಕಣ್ಣುಗಳ ಸುಂದರ ಹುಡುಗಿ. ಹೆತ್ತವರಿಗೆ ಒಬ್ಬಳೇ ಮಗಳು. ದೀಕ್ಷಾ ಇಂಜಿನಿಯರಿಂಗ್ ಮುಗಿಯುತ್ತಿದ್ದಂತೆ ಮದುವೆ ಸಿದ್ಧತೆ ನಡೆಸಿದ್ದರು ಅವರ ತಂದೆ ತಾಯಿಗಳು. ಪ್ರೀತಿ ಪ್ರೇಮ ಎಂಬ ಯಾವುದೇ ಗೋಜಿಗೆ ಹೋಗದಿದ್ದು ಅವರ ಮನೆಯಲ್ಲಿ ನೆಮ್ಮದಿ ತಂದಿತ್ತು. ಅವಳದ್ದು ಒಂದು ರೀತಿಯ ಸ್ವತಂತ್ರ ಮನೋಭಾವ. ಯಾರ ಮಾತನ್ನು ಸಹ ಕೇಳುತ್ತಿರಲಿಲ್ಲ. ಅಂತೆಯೇ ತನ್ನ ಮನಸ್ಸಿನಲ್ಲಿ ಬಂದದ್ದನ್ನು ಮಾಡದೆ ಬಿಡುವವಳು ಅಲ್ಲ. ಮದುವೆಯ ಬಗ್ಗೆ ಅವಳ ಕನಸುಗಳು ಬೇರೆ ಇದ್ದವು. ಮದುವೆ ನಂತರ ತಾನು ಸ್ವಇಚ್ಛೆಯಿಂದ ಇರಬೇಕೆನ್ನುವ ಆಸೆ ಇತ್ತು. ಯಾವ ತೊಡಕುಗಳು ಇರಬಾರದು ಎಂದು ಆಸೆಪಟ್ಟಿದ್ದಳು. ಎಲ್ಲೆಡೆ ವರದಕ್ಷಿಣೆ ಹಿಂಸೆ, ಹಣ ಒಡವೆಯಾದ ಕಿರುಕುಳ, ಆತ್ಮಹತ್ಯೆ ಎಂದೆಲ್ಲ ಆ ಸುದ್ದಿ ಕೇಳಿ ಅವಳಿಗೆ ಸಾಕಾಗಿ ಹೋಗಿತ್ತು. ಅಮ್ಮ, ನನ್ನನ್ನು ಅತ್ತೆ ಮಾವ ಇಲ್ಲದ ಮನೆಯನ್ನು ಹುಡುಕಿ ಮದುವೆ ಮಾಡಿ, ನನ್ನ ಗಂಡನೊಂದಿಗೆ ಆರಾಮವಾಗಿ ಇರಬಹುದು, ಯಾವ ಕಿರಿಕಿರಿ ರಗಳೆ ಬೇಡ ಎಂದಾಗ ಅವಳಮ್ಮ ಆಶ್ಚರ್ಯದಿಂದ ಹೇಳಿದರು. ಇಲ್ಲ ದೀಕ್ಷಾ, ನಿನ್ನ ಯೋಚನೆಗಳು ತಪ್ಪು. ಎಲ್ಲರೂ ಹಾಗೆ ಇರುವುದಿಲ್ಲ. ಹಿರಿಯರಿದ್ದಲ್ಲಿ ನಿನಗೆ ಯಾವ ರೀತಿ ತೊಂದರೆಯಾಗುತ್ತದೆ ಹೇಳು? ಇನ್ನು ನಿನ್ನನ್ನು ಅವರು ಕಾಳಜಿ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ ಎಂದರು. ಇಲ್ಲ ಅಮ್ಮ, ನನಗೆ ಕೂಡು ಕುಟುಂಬ ಇಷ್ಟ ಇಲ್ಲ. ಅತ್ತೆ ಮಾವ ಯಾರೂ ಬೇಡ. ನನ್ನನ್ನು ಯಾರೂ ಅಂಕೆ ಮಾಡಬಾರದು. ಗಂಡ ಮಾತ್ರ ಸಾಕು. ಯಾವ ಉಪದೇಶ ಜವಾಬ್ದಾರಿಗಳಾಗಲಿ ನನಗೆ ಬೇಕಾಗಿಲ್ಲ. ಪೂರ್ತಿ ಸ್ವತಂತ್ರ ಬಯಸುವವಳು ನಾನು. ನನ್ನದೇ ಆದಂತಹ ಸಾವಿರಾರು ಕನಸುಗಳಿವೆ. ನನಗೆ ಅದಕ್ಕೆ ಯಾರಿಂದಲೂ ಅಡ್ಡಿಯಾಗುವುದು ಬೇಡ ಎಂದಳು. ಮಗಳ ಯೋಚನೆ ಮನೋಭಾವಕ್ಕೆ ತಂದೆ ಶಾಕ್ ಆದರು. ನೀನು ತುಂಬ ಸ್ವಾರ್ಥಿಯಾಗಿದ್ದೀಯ ದೀಕ್ಷಾ. ನೀನು ಅಂದುಕೊಂಡಿರುವುದೆಲ್ಲ ತಪ್ಪು. ನಿನ್ನ ಜೊತೆ ಇಲ್ಲದಿದ್ದರೂ ಬೇರೆ ಊರಲ್ಲಿರುವುದು ಬೇಡ ಅಂತೀಯಾ ಎಂದು ತಂದೆ ತಾಯಿ ಗಾಬರಿಯಿಂದ ಕೇಳಿದರು. ಹೌದು ಅಮ್ಮ, ಬೇಡ. ನಾವು ಅವರ ಬಳಿ ಹೋಗುವುದು, ಅವರು ನಮ್ಮ ಬಳಿ ಬರುವುದು ಇವೆಲ್ಲ ನನಗೆ ಸರಿ ಕಾಣೋದಿಲ್ಲ. ಮುಂದೆ ಯಾವುದಾದರೂ ಒಂದು ದಿನ ಅವರ ಜವಾಬ್ದಾರಿ ನನ್ನ ಮೇಲೆ ಬೀಳುತ್ತೆ. ನಾನು ಅದಕ್ಕೆಲ್ಲ ಸಿದ್ಧಳಿಲ್ಲ. ಅವರ ಫ್ಯಾಮಿಲಿಯ ಸಂಪ್ರದಾಯ, ಆಚರಣೆಗಳು ಇವೆಲ್ಲ ಸ್ಟಾರ್ಟ್ ಆಗುತ್ತೆ. ಇದು ಯಾವುದಕ್ಕೂ ನಾನು ಒಪ್ಪಿಕೊಳ್ಳುವುದಿಲ್ಲ. ಈ ವಿಷಯದಲ್ಲಿ ನನ್ನನ್ನು ದಯವಿಟ್ಟು ಬಲವಂತ ಮಾಡಬೇಡಿ. ಚಿಕ್ಕದಾದ ಕುಟುಂಬವಿರುವ ಹುಡುಗನನ್ನೇ ಹುಡುಕಿ. ಆ ಥರ ಹುಡುಗ ಸಿಗೋವರೆಗೂ ನಾನು ಕಾಯುತ್ತೇನೆ ಎಂದು ಮುಖಕ್ಕೆ ಹೊಡೆದ ಹಾಗೆ ಹೇಳಿದಾಗ ಹೆತ್ತವರು ಬೇರೆ ಮಾತನಾಡದೆ ಸುಮ್ಮನಾಗಬೇಕಾಯಿತು. ನಂತರ ತಂದೆ ತಾಯಿಗಳು ಈ ವಿಷಯದಲ್ಲಿ ಎಷ್ಟೇ ಹೇಳಿದರೂ ಅವಳು ಮಾತ್ರ ಒಪ್ಪಲು ಸಿದ್ಧಳಿರಲಿಲ್ಲ. ಇದನ್ನೆಲ್ಲ ನೋಡಿ ಹೆತ್ತವರು ಸೋತು ಸುಮ್ಮನಾದರು. ಆರು ತಿಂಗಳಲ್ಲಿ ಅವಳಿಗೆ ಅಕ್ಕ ತಮ್ಮ ಇಬ್ಬರೇ ಇರುವ ಸಂಬಂಧ ಸಿಕ್ಕಿತು. ಅಕ್ಕ ಮದುವೆಯಾಗಿ ದುಬೈನಲ್ಲಿ ಇದ್ದಳು. ಹುಡುಗ ಬಿಇ ಮುಗಿಸಿ ಅಮೆರಿಕಾದಲ್ಲಿ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ. ಅವನ ಅಂಕಲ್ ಆಂಟಿ ಇದೇ ಊರಿನಲ್ಲಿದ್ದರು. ಅವರೇ ಈ ಸಂಬಂಧವನ್ನು ಒಪ್ಪಿಸಿದ್ದರು. ಹುಡುಗನಿಗೆ ಸ್ವಂತ ಮನೆ, ಕಾರು ಎಲ್ಲ ಇದ್ದು ಸ್ವತಂತ್ರವಾಗಿದ್ದ. ಎಲ್ಲರೂ ಅಲ್ಲಿಗೆ ಹೋಗಿ ನೋಡಿಕೊಂಡು ಕೂಡ ಬಂದರು. ಸಾಕಷ್ಟು ದೊಡ್ಡ ಮನೆಯದು. ಹುಡುಗನಿಗೆ ಮಾತು ಕಡಿಮೆ, ಆದರೆ ನೋಡಲು ತುಂಬ ಸುಂದರವಾಗಿದ್ದ. ಅವನ ಹೆಸರು ದಿಗಂತ್. ದೀಕ್ಷಾಗೂ ಕೂಡ ಇಷ್ಟವಾಯಿತು. ಅವನೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಿದಳು. ಗಂಭೀರ ಮುಖಭಾವದ ದಿಗಂತ್ ದೀಕ್ಷಾಗೆ ಇಷ್ಟವಾಗಿದ್ದ. ಬೇಡವೆನ್ನಲು ಕಾರಣ ಇರಲಿಲ್ಲ. ಅಲ್ಲದೆ ಯಾವ ಜವಾಬ್ದಾರಿಯೂ ಅವನಿಗಿರಲಿಲ್ಲ. ಅದು ದೀಕ್ಷಾಗೆ ತುಂಬ ಖುಷಿಯ ಸಮಾಚಾರವಾಗಿತ್ತು. ಅವನ ಅಕ್ಕ ದುಬೈ ಅಲ್ಲಿಂದಲೇ ಫೋನ್ ಮಾಡಿ ಮಾತನಾಡಿದಳು.
ಯಾವ ಕುಂದು ಕೊರತೆ ಕಾಣದಿದ್ದಾಗ ಆಕೆಯೂ ಕೂಡ ಒಪ್ಪಿಕೊಂಡಳು. ಆದರೆ ದೀಕ್ಷಾಳ ತಾಯಿಗೆ ಮಾತ್ರ ಈ ಸಂಬಂಧ ಅಷ್ಟಾಗಿ ಮನಸ್ಸಿಗೆ ಇಷ್ಟವಿರಲಿಲ್ಲ. ಹುಡುಗ ಒಬ್ಬನೇ ಇದ್ದಾನೆ, ಹೆತ್ತವರಿಲ್ಲ, ಅಕ್ಕ ಎಲ್ಲೋ ದೂರದ ಊರಿನಲ್ಲಿ ಇದ್ದಾಳೆ, ಅವನ ಗುಣ ಸ್ವಭಾವಗಳೇನು ಎಂದು ನಮಗೆ ಗೊತ್ತಿಲ್ಲ ಎಂಬ ಆತಂಕ ಅವರಿಗೆ ಕಾಡುತ್ತಿತ್ತು. ಆದರೆ ದೀಕ್ಷಾ ಮಾತ್ರ ಸಂಪೂರ್ಣ ಮನಸ್ಸಿನಿಂದ ಒಪ್ಪಿಕೊಂಡಿದ್ದರಿಂದ ವಿಧಿಯಿಲ್ಲದೆ ಅವರು ಒಪ್ಪಿಕೊಳ್ಳಲೇಬೇಕಾಯಿತು. ಈ ವಿಷಯ ತಿಳಿದ ದೀಕ್ಷಾಳ ಗೆಳತಿ ಸ್ನೇಹ ಮನೆಗೆ ಬಂದಳು. ಸ್ನೇಹಿತೆಯ ಸ್ವತಂತ್ರ ಮನೋಭಾವ, ಯಾವ ಸಂಬಂಧಗಳು ಬೇಡ ಎನ್ನುವ ಸ್ವಭಾವ ಅವಳಿಗೆ ಗೊತ್ತಿತ್ತು ಮತ್ತು ಸ್ನೇಹನಿಗೂ ಮದುವೆ ಫಿಕ್ಸ್ ಆಗಿತ್ತು. ಅದನ್ನು ಅವಳು ದೀಕ್ಷಾಳಿಗೆ ಹೇಳಿದಳು. ಸ್ನೇಹ, ನಿನಗೂ ಮದುವೆ ಫಿಕ್ಸ್ ಆಯ್ತಾ? ಸೂಪರ್, ಕಂಗ್ರಾಟ್ಸ್ ಕಣೆ. ಹುಡುಗ ಎಲ್ಲಿಯವನು, ಏನು ಹೆಸರು ಎಂದು ನೂರಾರು ಪ್ರಶ್ನೆಗಳನ್ನು ಕೇಳಿದಳು ದೀಕ್ಷಾ. ಸ್ನೇಹ ಒಳ್ಳೆ ರೀತಿಯ ಗುಣಗಳ, ನಿಧಾನ ಸ್ವಭಾವದ, ನಗುಮುಖದ ಹುಡುಗಿಯಾಗಿದ್ದಳು. ಯಾರಲ್ಲಿಯೂ ಎಲ್ಲೂ ದುಡುಕುವವಳಲ್ಲ. ಅಣ್ಣ, ತಮ್ಮ, ತಂಗಿ ಎಂದು ತುಂಬು ಕುಟುಂಬದಲ್ಲಿ ಹುಟ್ಟಿ ಬೆಳೆದಿದ್ದವಳು. ಸಂಬಂಧಗಳ ಸೊಗಸು, ಅವುಗಳಿಂದ ಸಿಗುವ ಪ್ರೀತಿ, ಅವುಗಳ ಮೌಲ್ಯ ಎಲ್ಲ ಅವಳಿಗೆ ಗೊತ್ತಿತ್ತು. ಅವಳು ಎಲ್ಲರನ್ನೂ ಆತ್ಮೀಯವಾಗಿ ಕಾಣುತ್ತಿದ್ದಳು. ಎಲ್ಲರನ್ನೂ ಪ್ರೀತಿಸುವ ಅವಳ ಹೃದಯ ವಿಶಾಲವಾಗಿತ್ತು. ಇದೆಲ್ಲ ದೀಕ್ಷಾಳ ಸ್ವಭಾವಕ್ಕೆ ಪೂರ್ತಿ ವಿರುದ್ಧವಾಗಿತ್ತು ಸ್ನೇಹಾಳ ಸ್ವಭಾವ. ನಾನು ಮದುವೆಯಾಗುವ ಕುಟುಂಬದಲ್ಲಿ ಎಲ್ಲರೂ ಇರುವಂತಹ ಇಚ್ಛಿಸುವ ಹೃದಯ ಸ್ನೇಹಳಿಗಿತ್ತು. ಅಂದ ಹಾಗೆ ದೀಕ್ಷಾ ಹುಡುಗ ಇದೇ ಊರಿನವನೇ, ಸ್ವಂತ ಬಿಸ್ನೆಸ್ ಮಾಡ್ತಿದ್ದಾನೆ. ಅತ್ತೆ, ಮಾವ, ನಾದಿನಿ ಎಲ್ಲರೂ ಇದ್ದಾರೆ. ಪೂರ್ತಿ ಸಂಪ್ರದಾಯ ಸುಸಂಸ್ಕೃತ ಕುಟುಂಬ ಎಂದಳು. ಅಂದರೆ ಅತ್ತೆ ಮಾವ ಎಲ್ಲ ಇದ್ದಾರಾ ಎಂದು ದೀಕ್ಷಾ ರಾಗ ಎಳೆಯುತ್ತಾ ಕೇಳಿದಳು. ಆಗ ಸ್ನೇಹ, ಹೌದು, ಎಲ್ಲರೂ ಇದ್ದಾರೆ, ಅದರಲ್ಲೇನೂ ನನಗೆ ತೊಂದರೆ ಇಲ್ಲ, ನನ್ನ ಹೆತ್ತವರಂತೆ ನಾನು ಅವರನ್ನು ಕಾಣುತ್ತೇನೆ. ಅಲ್ಲ ಸ್ನೇಹ, ನಾದಿನಿ ಬೇರೆ ಇದ್ದಾಳೆ ಅಂತ ಹೇಳ್ತಿದ್ದೀಯಾ ಎಂದು ದೀಕ್ಷಾ ಕೇಳಿದಾಗ, ಇರಲಿ ಬಿಡು, ಅವಳಿನ್ನೂ ಕಾಲೇಜು ಓದುತ್ತಿರುವ ಚಿಕ್ಕ ಹುಡುಗಿ, ನನಗೆ ಒಳ್ಳೆಯ ಸ್ನೇಹಿತೆ ಆಗುತ್ತಾಳೆ ಎಂದಾಗ ದೀಕ್ಷಾ ಸುಮ್ಮನಾದಳು. ಮೊದಲೇ ಗೊತ್ತಿತ್ತು ಗೆಳತಿಯ ವಿಶಾಲವಾದ ಮನಸ್ಸು ಅವಳಿಗೆ. ಗೆಳತಿಯರಿಬ್ಬರ ಮದುವೆ ದಿನಗಳ ದಿನಾಂಕ ಫಿಕ್ಸ್ ಆಗಿದ್ದವು. ಮೊದಲು ದೀಕ್ಷಾಳ ಮದುವೆಯ ಡೇಟ್, ನಂತರ ಅದಾದ ಒಂದು ವಾರಕ್ಕೆ ಸ್ನೇಹಾಳ ಮದುವೆ ಇತ್ತು. ಒಂದು ವಾರಕ್ಕೆ ದೀಕ್ಷಾ ಮದುವೆಗೆ ಸ್ನೇಹ ತನ್ನ ಬಾವಿ ಪತಿ ಮನೋಜ್ನೊಂದಿಗೆ ಬಂದಳು. ದೀಕ್ಷಾ ಹೆಮ್ಮೆಯಿಂದ ತನ್ನ ಪತಿಯನ್ನ ಪರಿಚಯಿಸಿದಳು. ಆಗ ದೀಕ್ಷಾಳ ಗಂಡ ದಿಗಂತ್ ಹಲೋ ಹೇಳಿ ಸುಮ್ಮನಾಗಿ ಬಿಟ್ಟ. ಮನೋಜ್ ಅವರನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸಿ ನಮ್ಮ ಮದುವೆಗೆ ನೀವಿಬ್ಬರು ನವದಂಪತಿಗಳು ತಪ್ಪದೇ ಬರಬೇಕು ಎಂದು ಆಹ್ವಾನಿಸಿದರು. ಮನೋಜ್ನ ಹೊಳೆವ ಕಣ್ಣು, ನಗುಮುಖ ನೋಡಿ ಸ್ನೇಹಾಳ ಸೆಲೆಕ್ಷನ್ ಚೆನ್ನಾಗಿದೆ ಎಂಬ ಭಾವನೆ ದೀಕ್ಷಾಳ ಮನಸ್ಸಿನಲ್ಲಿ ಬಂತು. ಸ್ನೇಹ ಮದುವೆಗೆ ದೀಕ್ಷಾ ತನ್ನ ಗಂಡ ದಿಗಂತ್ ಜೊತೆ ಹೋಗಿದ್ದಳು. ಸ್ನೇಹ ಹೆಮ್ಮೆಯಿಂದ ತನ್ನ ಅತ್ತೆ, ಮಾವ, ನಾದಿನಿ ಮತ್ತು ಎಲ್ಲ ಬಂಧುಗಳಿಗೆಲ್ಲ ಇವರ ಪರಿಚಯ ಮಾಡಿಕೊಟ್ಟು ಸಂಭ್ರಮಿಸಿದಳು. ಸರಳ ಸ್ವಭಾವದ, ಗರ್ವವಿಲ್ಲದ ಕುಟುಂಬವದು. ಸೊಸೆಯ ಗೆಳತಿ ಎಂದು ವಿಶೇಷವಾಗಿ ಆದರಿಸಿ ಉಡುಗೊರೆ ನೀಡಿ ಪ್ರೀತಿಯಿಂದ ಮಾತನಾಡಿಸಿ ಮನೆಗೆ ಬರಲು ಆಹ್ವಾನಿಸಿದರು. ಒಳ್ಳೆಯ ಕುಟುಂಬ ಎಂದು ದೀಕ್ಷಾ ಒಳಗೊಳಗೆ ಮೆಚ್ಚಿಕೊಂಡಳು. ದಿಗಂತ್ ಹೆಚ್ಚು ಮಾತನಾಡಲಿಲ್ಲ. ಮುಂದೆ ಅಮೆರಿಕಾದಲ್ಲಿ ದೀಕ್ಷಾಳ ಸಂಸಾರ ಶುರುವಾಯಿತು. ಅವಳ ಹೆತ್ತವರು ಬಂದು ನಾಲ್ಕು ದಿನವಿದ್ದು ಹೊರಟು ಹೋದರು. ಯಾವುದಕ್ಕೂ ಕೊರತೆ ಇರದಂತಹ ಬದುಕು ಎಂದುಕೊಂಡಳು ದೀಕ್ಷಾ. ಬೆಳಗ್ಗೆ ದಿಗಂತ್ ಕೆಲಸಕ್ಕೆ ಹೋದರೆ ಬರುತ್ತಿದ್ದು ರಾತ್ರಿಯೇ. ಅಲ್ಲಿ ಯಾರೂ ಇಲ್ಲದ ನಿಶಬ್ದತೆ, ಜನಗಳು ಒಬ್ಬರಿಗೊಬ್ಬರು ಮಾತನಾಡದಿರುವುದು, ಇದನ್ನೆಲ್ಲ ಕಂಡು ದೀಕ್ಷಾ ಬೆರಗಾದಳು. ಅವಳು ಅಂದುಕೊಂಡ ಬದುಕು ಅವಳಿಗೆ ಸಿಕ್ಕಿತ್ತು.
ದಿಗಂತ್ ತುಂಬ ಮೂಡಿ. ಒಮ್ಮೊಮ್ಮೆ ನಗುತ್ತಾ ಮಾತನಾಡಿದರೆ ಮತ್ತೊಮ್ಮೆ ತುಂಬ ಗಂಭೀರವಾಗಿ ದೀಕ್ಷಾ ಇರುವುದನ್ನೇ ಮರೆತು ಬಿಡುತ್ತಿದ್ದ. ಭಾನುವಾರ ಕೂಡ ಕೆಲಸವೆಂದು ಹೊರಹೋಗುತ್ತಿದ್ದ. ಇದರಿಂದ ದೀಕ್ಷಾ ತುಂಬ ಬೇಜಾರು ಮಾಡಿಕೊಳ್ಳುತ್ತಿದ್ದಳು. ದಾಂಪತ್ಯ ಜೀವನದಲ್ಲಿನ ಉತ್ಸಾಹ ಉಲ್ಲಾಸ ಅವನಲ್ಲಿ ಅವಳಿಗೆ ಕಾಣಲೇ ಇಲ್ಲ. ಹನಿಮೂನ್ ಕೂಡ ಬೇಡವೆಂದು ಹೇಳಿದ್ದ. ಇರುವುದು ನಾವಿಬ್ಬರು ತಾನೆ, ಅದಕ್ಕೆ ಎಲ್ಲೆಲ್ಲೋ ಯಾಕೆ ಹೋಗಬೇಕು ಎಂದಾಗ ಅವಳ ಮನಸ್ಸಿಗೆ ಘಾಸಿಯಾಯಿತು. ಸರಿ, ಹಾಗಾದರೆ ನಾಲ್ಕು ದಿನ ರಜೆ ಹಾಕಿ ಊರನ್ನೆಲ್ಲ ಸುತ್ತಿ ಬರೋಣ ಎಂದು ಹೊಸ ಜೀವನದ ಗುಂಗಿನಲ್ಲಿದ್ದ ದೀಕ್ಷಾ ಹೇಳಿದಳು. ಆಗ ದಿಗಂತ್, ಸದ್ಯಕ್ಕೆ ನನಗೆ ರಜೆ ಇಲ್ಲ, ಮುಂದೆ ನೋಡೋಣ ಎಂದಾಗ ಅವಳ ಮುಖ ಸಪ್ಪೆಯಾಗಿ ಇಟ್ಟುಕೊಂಡಳು. ಯಾಕೋ ದಿಗಂತನದು ಯಾಂತ್ರಿಕ ಜೀವನ ಎಂದು ಅನಿಸಿತು ಅವಳಿಗೆ. ಅದರಲ್ಲಿ ಯಾವ ಸಿಹಿಯಾಗಲಿ ಮಾಧುರ್ಯವಾಗಲಿ ಇರಬೇಕಾದ ಸರಸ ಸಲ್ಲಾಪ ಅವಳಿಗೆ ಹುಡುಕಿದರೂ ಸಿಗಲಿಲ್ಲ. ಗಂಭೀರತೆಯ ಮುಖವಾಡ ಹಾಕಿದಂತಹ ದಿಗಂತ್ನಲ್ಲಿ ಅವಳಿಗೆ ಯಾವ ಆಪ್ತ ಭಾವನೆ ಕಾಣಲಿಲ್ಲ. ದಾಂಪತ್ಯ ಜೀವನ ಒಂದು ರೀತಿಯ ಯಾಂತ್ರಿಕವಾಗಿತ್ತು. ದಿಗಂತ್ ಕೆಲಸದಿಂದ ಪಾರ್ಟಿಗೆ ಹೋಗಿ ಅಲ್ಲಿಂದ ಕಂಠಪೂರ್ತಿ ಕುಡಿದು ಬರುತ್ತಿದ್ದ. ಅವನ ಈ ಕುಡಿತ ಅವಳಿಗೆ ದೊಡ್ಡ ಘಾಸಿಯನ್ನು ಉಂಟು ಮಾಡಿತು. ಆ ಬಗ್ಗೆ ಕೂಡ ಅವನ ಬಳಿ ಜಗಳವಾಡಿದಳು. ಆಗ ದಿಗಂತ್ ಹೇಳಿದ, ಇದೆಲ್ಲ ಇಲ್ಲಿ ಕಾಮನ್, ಆಫೀಸಿನ ಪಾರ್ಟಿಗಳಲ್ಲಿ ಕುಡಿತ ಇದ್ದೇ ಇರುತ್ತದೆ, ಇದರಿಂದ ನಿನಗೇನು ತೊಂದರೆ ಎಂದು ಹೇಳಿದ ದಿಗಂತ್. ಆಗ ಅವಳು ನಿರಾಶೆಯಿಂದ ಸುಮ್ಮನಾದಳು. ಈಗ ಅವಳಿಗೆ ಅವನ ಕುಡಿತವನ್ನು ಬಿಡಿಸುವುದು ಹೇಗೆ ಎಂದು ಚಿಂತೆ ಶುರುವಾಗಿತ್ತು. ಆರು ತಿಂಗಳು ಕಳೆಯುವ ಅಷ್ಟರಲ್ಲಿ ಅವಳಿಗೆ ತನ್ನ ಬದುಕು ಬೇಜಾರಾಗಿ ಬಿಟ್ಟಿತ್ತು. ಬರೀ ಫೋನ್, ಟಿವಿಯಲ್ಲಿ ಸಿನಿಮಾ ನೋಡುತ್ತಾ ಸಮಯ ಕಳೆಯುವುದು ಅವಳಿಗೆ ಹಿಂಸೆ ಎನಿಸುತ್ತಿತ್ತು. ಅವಳು ಬಯಸಿದಂತಹ ಸ್ವತಂತ್ರ ಜೀವನ ಅವಳಿಗೆ ಸಿಕ್ಕಿತ್ತು. ಆದರೆ ಅದರಲ್ಲಿ ಅವಳಿಗೆ ನೆಮ್ಮದಿ ಇರಲಿಲ್ಲ. ಕೆಲಸಕ್ಕೆ ಸೇರಿಕೊಳ್ಳೋಣ ಎಂದು ದಿಗಂತ್ ಬಳಿ ಕೇಳಿದಾಗ ಅವನು ಬೇಡ ಎಂದು ಸಿಡುಕಿಬಿಟ್ಟ. ನಿನಗೆ ಎಷ್ಟು ಹಣ ಬೇಕು ಹೇಳು, ನಾನೇ ಆ ಸಂಬಳವನ್ನು ಕೊಡುತ್ತೇನೆ, ನೀನು ಹೊರಗೆ ಎಲ್ಲೋ ಹೋಗಿ ದುಡಿಯಬೇಕಾಗಿಲ್ಲ ಎಂದು ನಿಷ್ಠೂರವಾಗಿ ಮಾತನಾಡಿ ಒಂದೇ ಮಾತಿಗೆ ತಿರಸ್ಕರಿಸಿಬಿಟ್ಟ. ಅವನ ಸಿಡುಕು ಸಿಟ್ಟು ಕಂಡು ದೀಕ್ಷಾ ದೊಡ್ಡ ಶಾಕಿಗೆ ಒಳಗಾದಳು. ಇದೇ ಮಾತನ್ನ ಪ್ರೀತಿಯಿಂದ ಹೇಳಿದ್ದರೆ ಎಂದು ಅವಳು ಮನಸ್ಸಿನಲ್ಲಿ ಅಂದುಕೊಂಡಳು. ಯಾಕೋ ಹಠ ಮಾಡಿ ಕೆಲಸಕ್ಕೆ ಸೇರುವುದು ಸದ್ಯಕ್ಕೆ ಬೇಡ ಎನಿಸಿ ಸುಮ್ಮನಾದಳು. ತನ್ನ ಸ್ವಭಾವದಲ್ಲಿ ಆದ ಬದಲಾವಣೆ ಕಂಡು ಅವಳಿಗೆ ಆಶ್ಚರ್ಯವಾಗಿತ್ತು. ಮದುವೆಗೆ ಮುಂಚೆ ಎಷ್ಟು ಬಿಂದಾಸಾಗಿ ಇದ್ದೆ, ಎಲ್ಲವನ್ನು ಹಠ ಮಾಡಿಯಾದರೂ ಪಡೆದುಕೊಳ್ಳುತ್ತಿದ್ದೆ. ಆದರೆ ಈಗ ಯಾಕೋ ಗೊತ್ತಿಲ್ಲ, ಈಗ ಆ ರೀತಿಯೆಲ್ಲ ಆಗುತ್ತಿಲ್ಲ ಎಂದು ಮನಸ್ಸು ದುಃಖಪಡುತ್ತಿತ್ತು. ಮನೆಯಲ್ಲಿ ಯಾರೊಬ್ಬರೂ ಇರದೆ, ಗಂಡನ ಪ್ರೀತಿಯೂ ಸಿಗದೆ ಅವಳು ಸೊರಗಿ ಹೋಗಿದ್ದಳು. ಇದೇ ವೇಳೆಯಲ್ಲಿ ಪಕ್ಕದ ಫ್ಲಾಟಿನ ಹುಡುಗಿ ರಮ್ಯಾಳ ಪರಿಚಯವಾಯಿತು. ಅವಳು ಕೂಡ ಕರ್ನಾಟಕದವಳೇ. ಅವರಿಬ್ಬರೂ ಬೇಗ ಗೆಳತಿಯರಾದರು. ರಮ್ಯಾಳೊಂದಿಗೆ ಮಾರ್ಕೆಟ್, ಶಾಪಿಂಗ್ ಎಂದು ಆಗಾಗ ಹೋಗಿ ಬರುವುದು ದೀಕ್ಷಾಗೆ ಖುಷಿ ಕೊಡುತ್ತಿತ್ತು. ಅದನ್ನು ತಿಳಿದ ದಿಗಂತ್ ಆಕ್ಷೇಪವನ್ನೇನೂ ಮಾಡಲಿಲ್ಲ. ಒಂದು ದಿನ ದೀಕ್ಷಾ ರಮ್ಯಾಳೊಂದಿಗೆ ಯಾವುದೋ ಮ್ಯೂಸಿಕ್ ಪ್ರೋಗ್ರಾಂಗೆ ಹೋದಾಗ ಬರುವುದು ತುಂಬ ತಡವಾಗಿತ್ತು. ಆ ದಿನ ದಿಗಂತ್ ಕೆಲಸ ಮುಗಿಸಿ ಮನೆಗೆ ಬಂದಾಗ ಅವಳು ಮನೆಯಲ್ಲಿ ಇಲ್ಲದಿರುವುದನ್ನು ಕಂಡು ಅವನಿಗೆ ಸಿಟ್ಟು ಬಂತು. ದೀಕ್ಷಾ ಮನೆಗೆ ಬರುವಷ್ಟರಲ್ಲಿ ರಾತ್ರಿ ಹತ್ತು ಗಂಟೆ ಆಗಿತ್ತು. ಅದನ್ನು ಕಂಡ ದಿಗಂತ್, ರಾತ್ರಿ ಹತ್ತು ಗಂಟೆಯಲ್ಲಿ ಎಂತಹ ಸುತ್ತಾಟ ನಿನ್ನದು, ಇಂತಹದನ್ನೆಲ್ಲ ಇಲ್ಲಿಗೆ ಸಾಕು ಮಾಡು ಎಂದು ಕೂಗಾಡಿದ. ಆಗ ದೀಕ್ಷಾಳಿಗೂ ಸಿಟ್ಟು ಬಂತು. ನಾನೇನು ಪ್ರತಿದಿನ ಹೋಗುವುದಿಲ್ಲ, ಅಲ್ಲಿ ಸಂಗೀತ ಕಾರ್ಯಕ್ರಮ ಏರ್ಪಡಿಸಿದ್ರು, ಅದು ತುಂಬ ಚೆನ್ನಾಗಿತ್ತು, ಹಾಗಾಗಿ ಸ್ವಲ್ಪ ಹೊತ್ತು ಹೆಚ್ಚು ಇದ್ದೆ ಎಂದು ಹೇಳಿದಳು. ಆಗ ಅವನು, ದಿನವೆಲ್ಲ ಸಂಗೀತ ನಡೆಯುತ್ತಲೇ ಇರುತ್ತದೆ, ಹಾಗಾದರೆ ದಿನಪೂರ್ತಿ ಅಲ್ಲಿಗೆ ಹೋಗು ಎಂದು ಕೂಗಾಡಿದ.
ಆಗ ಅವಳು, ತಪ್ಪೇನಿದೆ, ಹೋಗುತ್ತೇನೆ. ನನಗೆ ಈ ಮನೆ ಜೈಲಿನಂತಾಗಿ ಬಿಟ್ಟಿದೆ. ನೀನು ನನ್ನನ್ನು ಎಲ್ಲೂ ಕರೆದುಕೊಂಡು ಹೋಗೋದಿಲ್ಲ. ನಾನು ಹೋಗಬಾರದೆಂದರೆ ಹೇಗೆ? ನನಗೆ ಇಷ್ಟು ಸ್ವಾತಂತ್ರ್ಯವಿಲ್ಲವೇ ಎಂದು ದೀಕ್ಷಾ ಕೇಳಿದಾಗ, ಹೌದು, ನಾನು ಎಲ್ಲಿಗೂ ಕರೆದುಕೊಂಡು ಹೋಗುವುದಿಲ್ಲ, ನನಗೆ ಇದಕ್ಕೆಲ್ಲ ಸಮಯ ಕೂಡ ಇಲ್ಲ ಎಂದು ದಿಗಂತ್ ಹೇಳಿದಾಗ, ಆಗಿದ್ದಲ್ಲಿ ನಾನು ಈ ರೀತಿಯ ಸಪ್ಪೆ ಬದುಕನ್ನು ಹೇಗೆ ಬದುಕಲಿ? ನನಗೂ ನೂರಾರು ಕನಸುಗಳಿವೆ, ಆಸೆಗಳಿವೆ. ಎಂತಹ ಸಂದರ್ಭ ನೋಡಿ, ನೀವು ಕುಡಿದು ಬರೋದಕ್ಕೆ ಸಮಯ ಇದೆ, ನನ್ನೊಂದಿಗೆ ಹೊರಗಡೆ ಬರೋದಕ್ಕೆ ಸಮಯವಿಲ್ಲ. ಇದು ಯಾವ ನ್ಯಾಯ? ಇದೆಂತಹ ಬದುಕು? ಇದನ್ನೆಲ್ಲ ಯಾರಿಗೆ ಹೇಳಲಿ, ಯಾರನ್ನ ಕೇಳಲಿ ಎಂದು ದೀಕ್ಷಾ ತನ್ನ ಮನಸ್ಸಿನ ಮಾತುಗಳನ್ನು ಹೊರಹಾಕಿದಳು. ಆಗ ದಿಗಂತ್ ಹೇಳಿದ, ಹೌದು, ಕುಡಿಯುವುದು ನನ್ನ ಇಷ್ಟ, ದಿನ ಕುಡಿದೇ ಬರುತ್ತೇನೆ. ಅಷ್ಟಕ್ಕೂ ನಿನಗಿಲ್ಲಿ ಕೊರತೆಯಾಗಿರುವುದಾದರೂ ಏನು ಎಂದು ಕೋಪದಿಂದ ಕೇಳಿದ. ಆಗ ಅವಳು, ಕೊರತೆ ಎಲ್ಲದಕ್ಕೂ ಇದೆ. ಪ್ರೀತಿ ಪ್ರೇಮಕ್ಕೆ ಕೊರತೆ ಇದೆ, ಆತ್ಮೀಯತೆಗೆ ಕೊರತೆ ಇದೆ, ಒಳ್ಳೆ ಮಾತಿಗೆ ಹೊಂದಾಣಿಕೆಗೆ ಕೊರತೆ ಇದೆ, ಹಣ ಬಿಟ್ಟು ಎಲ್ಲದಕ್ಕೂ ಇಲ್ಲಿ ಕೊರತೆಯೇ ಎಂದು ದೀಕ್ಷಾ ಗೊಣಗುತ್ತಿದ್ದಳು. ಇಷ್ಟು ದಿನದಿಂದ ತನ್ನ ಮನಸ್ಸಿನಲ್ಲೇ ಇಟ್ಟುಕೊಂಡು ಭಾರವಾಗಿಸಿಕೊಂಡಿದ್ದ ನೋವನ್ನು ಹೊರಹಾಕಿದಳು. ಆಗ ದಿಗಂತ್, ನೀನು ಈ ರೀತಿ ಅಂದುಕೊಂಡರೆ ನಾನೇನು ಮಾಡಲಿ? ನನ್ನ ಬದುಕು ಇರುವುದೇ ಹೀಗೆ, ನೀನು ಹೊಂದಾಣಿಕೆ ಮಾಡಿಕೊಂಡು ಇರಬೇಕಷ್ಟೇ ಎಂದು ಹೇಳುತ್ತಾ ಮತ್ತೆ ಮಾತನಾಡದೆ ಮೌನವಾಗಿ ಮಲಗಿದ. ನಿಮ್ಮೆಲ್ಲ ದಬ್ಬಾಳಿಕೆ ನನ್ನೆದುರು ನಡೆಯೋದಿಲ್ಲ ಎಂದು ಅವನ ಮಾತು ಮುಗಿದರೂ ದೀಕ್ಷಾ ಸ್ವಲ್ಪ ಹೊತ್ತಿನವರೆಗೆ ಮಳೆ ಹನಿಯಂತೆ ಮಾತನಾಡುತ್ತಲೇ ಇದ್ದಳು. ಅವಳ ಮನಸ್ಸು ಕದಡಿದ ಜೇನುಗೂಡಾಗಿತ್ತು. ಅದು ಸಮಾಧಾನವಾಗಲು ಅವನಿಂದ ಸಾಂತ್ವನ ಬಯಸಿತ್ತು. ಆದರೆ ದಿಗಂತ್ ಏನೂ ಆಗಿಲ್ಲದಂತೆ ನಿದ್ದೆಯಲ್ಲಿ ಮುಳುಗಿ ಹೋದ. ವಾರಗಟ್ಟಲೆ ಮುನಿಸು ತೋರಿದರೂ ದಿಗಂತ್ ಏನೂ ಆಗಿಲ್ಲವೆಂಬಂತೆ ತನ್ನ ಪಾಡಿಗೆ ಸುಮ್ಮನಿದ್ದು ಬಿಟ್ಟ. ಇದೆಂಥ ಗುಣಗಳು, ಇದೆಂಥ ಬದುಕು ಎಂದು ಇದೆಲ್ಲವನ್ನು ನೋಡಿದ ದೀಕ್ಷಾ ತಲೆ ಚಚ್ಚಿಕೊಂಡಳು. ದೀಕ್ಷಾಳ ಅಮೆರಿಕ ಗೆಳತಿ ರಮ್ಯಾ ಗಂಡನ ಫ್ರೆಂಡ್ ಒಬ್ಬ ದಿಗಂತ್ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದ. ಆ ದಿನ ಅವನು ರಮ್ಯಾಳ ಮನೆಗೆ ಬಂದಿದ್ದ. ದೀಕ್ಷಾ ಕೂಡ ಆಗ ಅದೇ ಸಮಯಕ್ಕೆ ರಮ್ಯಾ ಮನೆಗೆ ಹೋದಳು. ಹೀಗೆ ಪರಸ್ಪರ ಭೇಟಿಯಾದ ಆಗ ಅವನಿಂದ ದಿಗಂತನ ಚರಿತ್ರೆಯೇ ಬಯಲಾಯಿತು. ದಿಗಂತ್ ಏಳು ವರ್ಷಗಳ ಹಿಂದೆ ಒಬ್ಬ ವಿದೇಶಿ ಹುಡುಗಿಯೊಂದಿಗೆ ಸಂಬಂಧ ಇಟ್ಟುಕೊಂಡಿದ್ದ. ಮೂರು ವರ್ಷ ಒಂದು ಸಣ್ಣ ಫ್ಲ್ಯಾಟ್ನಲ್ಲಿ ಇಬ್ಬರು ವಾಸವಿದ್ರು. ನಂತರ ಆ ಹುಡುಗಿ ಇವನ ಸಂಬಂಧ ಬಿಟ್ಟು ಹೋದ ಮೇಲೆ ಈ ಫ್ಲ್ಯಾಟ್ ಕೊಂಡುಕೊಂಡು ಅವನು ಇಲ್ಲಿ ಉಳಿದುಕೊಂಡ. ಆ ಹುಡುಗಿಯಿಂದ ಅವನಿಗೊಂದು ಹೆಣ್ಣು ಮಗು ಕೂಡ ಹುಟ್ಟಿತ್ತು. ಏನೇ ಮಾಡಿದರೂ ಆ ಮಗುವನ್ನು ತೆಗೆಸಲು ಆಗಿರಲಿಲ್ಲ. ವಿಧಿ ಇಲ್ಲದೆ ಆ ಹೆಣ್ಣು ಮಗುವನ್ನು ಹೆತ್ತು ಇವನ ಕೈಗೆ ಕೊಟ್ಟು ಜಗಳವಾಡಿ ತನ್ನ ದೇಶಕ್ಕೆ ಅವಳು ಹೊರಟು ಹೋದಳು. ಅನಿವಾರ್ಯವಾಗಿ ದಿಗಂತ ಆ ಮಗುವನ್ನು ಒಂದು ಆಶ್ರಮದಲ್ಲಿ ಬೆಳೆಸುತ್ತಿದ್ದಾನೆ. ಆಗಾಗ ಅಲ್ಲಿಗೆ ಹೋಗಿ ಬರುತ್ತಾನೆ. ಇದರಿಂದಲೇ ಅವನಿಗೆ ಕುಡಿತ, ಸಿಗರೇಟ್ ಚಟಗಳು ಅಂಟಿಕೊಂಡವು. ಅವನ ಅಕ್ಕ ತಮ್ಮನ ವಿಷಯ ತಿಳಿದು ಮದುವೆ ಮಾಡಿಕೊಳ್ಳಲು ಒತ್ತಾಯಿಸಿದರು. ಅವಳ ಬಲವಂತಕ್ಕೆ ಅವನು ಮದುವೆ ಮಾಡಿಕೊಳ್ಳಲು ಒಪ್ಪಿಕೊಂಡಿದ್ದ. ಇದರಿಂದಲೇ ಅವರಿಗೆ ಮದುವೆಯಲ್ಲಿ ಯಾವ ಉತ್ಸಾಹ, ಆಸಕ್ತಿ ಇರಲಿಲ್ಲ. ಈ ಎಲ್ಲ ವಿಷಯ ಆ ವ್ಯಕ್ತಿಯಿಂದ ತಿಳಿದಾಗ ದೀಕ್ಷಾ ಬೆಚ್ಚಿಬಿದ್ದಳು. ತನ್ನ ಕನಸು ಚೂರಾದಾಗ ಅವಳು ಕೆರಳಿ ಕೆಂಡವಾದಳು. ವಿಷಯ ತಿಳಿಸದೆ ಮುಚ್ಚಿಟ್ಟು ಮೋಸ ಮಾಡಿದವನ ಮೇಲೆ ಅವಳಿಗೆ ಕೆಂಡದಂಥ ಕೋಪ ಹುಕ್ಕಿತ್ತು. ಅವಳಿಗೆ ವಿಷಯ ಗೊತ್ತಾದಾಗ ಮನದಲ್ಲಿ ಯಾವ ಅಳುಕು ಅಂಜಿಕೆ ಮೂಡಲೇ ಇಲ್ಲ.
ತಕ್ಷಣ ಅವಳು ಮನೆಗೆ ಹೋಗಿ ಗಂಡನ ಬಳಿ ವಿಷಯವನ್ನು ಕೇಳಿದಾಗ ಅವನು ಬಹಳ ನಿರಾಳವಾದಂತೆ ತಣ್ಣನೆಯ ಸ್ವರದಲ್ಲಿ, ಹೌದು, ನಾನು ಲೂಸಿಯಾ ಜೊತೆ ಸಂಬಂಧ ಇಟ್ಟುಕೊಂಡಿದ್ದೆ. ಮೂರು ವರ್ಷ ನಾವಿಬ್ಬರು ಒಟ್ಟಿಗೆ ಇದ್ದೆವು. ನನಗೆ ಒಬ್ಬಳು ಮಗಳು ಇದ್ದಾಳೆ. ಈಗ ಹೇಗಿದ್ದರೂ ನಿನಗೆ ವಿಷಯ ಗೊತ್ತಾಗಿದೆ. ಇನ್ನು ಮುಂದೆ ಮಗಳನ್ನು ನಾನು ಇಲ್ಲಿಗೆ ಕರೆದುಕೊಂಡು ಬರ್ತೀನಿ. ಅವಳು ಇನ್ನು ಮುಂದೆ ಇಲ್ಲೇ ನನ್ನೊಂದಿಗೆ ಇರುತ್ತಾಳೆ ಎಂದು ಹೇಳಿದ. ಆಗ ನಿಜಕ್ಕೂ ದೀಕ್ಷಾಳಿಗೆ ಮಾತೆ ಹೊರಡದಂತಾಯಿತು. ತನಗೆ ಮೋಸ ಮಾಡಿದ್ದು ಅವರ ಮನಸ್ಸಿಗೆ ಸ್ವಲ್ಪವೂ ನಾಟಿಯೇ ಇಲ್ಲ. ನಾನು ಏನು ಬೇಕಾದರೂ ಮಾಡುತ್ತೇನೆ ಎನ್ನುವ ಧೋರಣೆ ಅವರಲ್ಲಿ ಎದ್ದು ಕಾಣುತ್ತಿತ್ತು. ಇಂಥವನೊಂದಿಗೆ ಜಗಳ ವಾದ ಮಾಡಿಕೊಂಡು ಬದುಕು ನಡೆಸುವುದು ತೀರಾ ಅಸಹ್ಯವೆನಿಸಿತು. ಅವನಿಗೆ ತನ್ನ ತಪ್ಪಿನ ಅರಿವಾಗಲೇ ಇಲ್ಲ. ಇನ್ನು ಸಹಿಸುವುದು ಸಾಧ್ಯವೇ ಇಲ್ಲ ಎಂದುಕೊಂಡು ಮರುದಿನವೇ ಅಲ್ಲಿಂದ ದೀಕ್ಷಾ ಮನೆ ಬಿಟ್ಟು ಹೊರಟು ಬಿಟ್ಟಳು. ದೀಕ್ಷಾ ಅವನಿಗೆ ಏನನ್ನು ಹೇಳುವ ಗೋಜಿಗೆ ಕೂಡ ಅವಳು ಹೋಗಲಿಲ್ಲ. ತನ್ನ ವಸ್ತುಗಳನ್ನೆಲ್ಲ ಬ್ಯಾಗಿನಲ್ಲಿ ಪ್ಯಾಕ್ ಮಾಡಿಕೊಂಡು ಫ್ಲೈಟ್ ಹತ್ತಿ ಸೀದಾ ತವರು ಮನೆಗೆ ಬಂದಳು. ಬಂದ ಮಗಳನ್ನು ನೋಡಿ ಹೆತ್ತವರು ಬೆಚ್ಚಿಬಿದ್ದರು. ಮಗಳ ಮುಖದಲ್ಲಿ ನಿರಾಶೆ, ಹತಾಶೆ, ಸೋಲು, ಕಣ್ಣೀರು, ದುಃಖ ಎಲ್ಲವನ್ನ ಕಂಡು ಕಂಗಾಲಾದರು. ಮಗಳಿಂದ ವಿಷಯ ತಿಳಿದಾಗ ಇಬ್ಬರು ದಂಗಾಗಿ ಹೋದರು. ಅಳಿಯನ ಹಿನ್ನೆಲೆ ತಿಳಿದು ತುಂಬ ಕೋಪಗೊಂಡರು. ಮಗಳ ಮೂರು ವರ್ಷದ ದಾಂಪತ್ಯ ಅಲ್ಲಿಗೆ ಮುರಿದು ಬಿದ್ದಿತ್ತು. ತಮಗೆ ಏಕೆ ಅವನು ಮೋಸ ಮಾಡಿದ ಎಂದು ಚಿಂತಿಸಿ ಹೈರಾಣಾದರು. ಅವರ ಮದುವೆಗೆ ಪ್ರಸ್ತಾಪಿಸಿದ ಅವನ ಚಿಕ್ಕಪ್ಪ ಚಿಕ್ಕಮ್ಮನ ಬಳಿ ಹೋಗಿ ಕೇಳಿದರು. ಆಗ ಅವರು ಇವರ ಮಾತುಗಳನ್ನು ಕೇಳಿ, ಹೌದಾ, ನಮಗೆ ಈ ವಿಷಯಗಳೇ ಗೊತ್ತಿಲ್ಲ. ಅವನು ಒಳ್ಳೆಯ ಹುಡುಗ ಅಂದುಕೊಂಡಿದ್ದೆವು. ಈ ರೀತಿ ಮೋಸ ಮಾಡುತ್ತಾನೆ ಎಂದು ನಾವು ಅಂದುಕೊಂಡಿರಲಿಲ್ಲ. ಅವನು ಹೊರದೇಶದಲ್ಲಿದ್ದ ಕಾರಣ ನಮಗೆ ವಿಷಯಗಳು ಗೊತ್ತಾಗಲಿಲ್ಲ. ನಮ್ಮಿಂದ ಎಲ್ಲವನ್ನ ಮುಚ್ಚಿಟ್ಟಿದ್ದರು. ಈಗ ನಮ್ಮಿಂದ ಎಂತಹ ದೊಡ್ಡ ತಪ್ಪಾಗಿ ಹೋಯಿತು ಎಂದು ಬೇಸರ ವ್ಯಕ್ತಪಡಿಸಿದರು. ಅವರಿಗೆ ಶಿಕ್ಷೆ ಕೊಡಲು ಇಷ್ಟವಾಗದೆ ದೀಕ್ಷಾ ಮತ್ತು ಅವಳ ತಂದೆ ತಾಯಿ ಏನನ್ನು ಮಾತನಾಡದೆ ಮನೆಗೆ ವಾಪಸ್ಸಾದರು. ಅಲ್ಲದೆ ಅವರುಗಳು ಇದರಲ್ಲಿ ನಿರಪರಾಧಿಗಳು ಎಂದು ಅರಿವಾಗಿತ್ತು. ನಂತರ ದುಬೈನಲ್ಲಿದ್ದ ಅವನ ಅಕ್ಕನಿಗೆ ಫೋನ್ ಮಾಡಿದರು. ಅವಳು ಏನೂ ಗೊತ್ತಿಲ್ಲದವಳಂತೆ, ಓ ಹೌದಾ, I am really very very sorry, ನನಗೆ ಅವನ ಈ ವಿಷಯಗಳೇನೂ ಗೊತ್ತಿಲ್ಲ. ನಿಮ್ಮ ಮಗಳ ಬದುಕಿನಲ್ಲಿ ಹೀಗಾಗಿದ್ದಕ್ಕೆ ನನಗೆ ತುಂಬ ಬೇಸರವಾಗುತ್ತಿದೆ, ಸಾರಿ ದೀಕ್ಷಾ ಎಂದೆಲ್ಲ ಮಾತುಗಳನ್ನು ಹೇಳಿ ಸುಮ್ಮನಾದಳು. ಈಗ ಇವರಿಗೆ ಈ ಸಮಸ್ಯೆಗೆ ಯಾರ ಬಳಿ ನ್ಯಾಯ ಕೇಳುವುದು ಎಂದು ದೀಕ್ಷಾ ಒದ್ದಾಡಿದಳು. ಆಗ ಅವಳ ತಾಯಿ, ನೋಡಿದ್ಯಾ ದೀಕ್ಷಾ, ಅವನ ಹೆತ್ತವರು ಇದ್ದಿದ್ದರೆ ಹೀಗೆಲ್ಲ ಆಗಲು ಬಿಡುತ್ತಿರಲಿಲ್ಲ ಎಂದು ಹೇಳಿದಾಗ ದೀಕ್ಷಾ ಕೂಡ ಅವಳ ಮನಸ್ಸಿನ ಮೂಲೆಯಲ್ಲಿ ಅದು ನಿಜ ಅಂತ ಅನಿಸಿತು. ಕಾಲ ಹೀಗೆ ಸಾಗುತ್ತಿತ್ತು. ಸಾಯಂಕಾಲ ಮನೆಯಲ್ಲೇ ಕುಳಿತು ಬೇಸರವಾಗುತ್ತದೆ ಎಂದು ಸ್ವಲ್ಪ ಸಮಯ ದೀಕ್ಷಾ ಪಾರ್ಕಿಗೆ ಹೋಗಿದ್ದಾಗ ಅಲ್ಲಿ ಅವಳ ಗೆಳತಿ ಸ್ನೇಹ ಸಿಕ್ಕಳು. ಮೊದಲಿಗಿಂತ ಈಗ ಇನ್ನೂ ಲಕ್ಷಣವಾಗಿ ಗೃಹಿಣಿಯ ಕಳೆಯಿಂದ ಅವಳಲ್ಲಿ ಜೀವನೋತ್ಸಾಹ ತುಂಬಿತ್ತು. ಅವಳೊಂದಿಗೆ ಒಂದು ಚಿಕ್ಕ ಮಗು ಕೂಡ ಇತ್ತು. ಬಲವಂತವಾಗಿ ಗೆಳತಿಯನ್ನ ಮನೆಗೆ ಕರೆದುಕೊಂಡು ಹೋದಳು ಸ್ನೇಹ. ಅವಳ ಸಂಸಾರ ನೋಡಿ ದೀಕ್ಷಾಗೆ ಸಂತೋಷದೊಂದಿಗೆ ಸಣ್ಣ ಅಸೂಯೆಯು ಹುಟ್ಟಿಕೊಂಡಿತು. ಮುದ್ದಾದ ಮಗು, ಪ್ರೀತಿಯಿಂದ ನೋಡಿಕೊಳ್ಳುವ ಗಂಡ, ಕ್ಲೋಸ್ ಫ್ರೆಂಡ್ ರೀತಿ ಇದ್ದ ನಾದಿನಿ, ಮಗಳಂತೆ ಕಾಣುವ ಅತ್ತೆ ಮಾವ ಎಲ್ಲರೂ ನಗು ನಗುತ್ತಾ ಮಾತನಾಡುತ್ತಿದ್ದ ತುಂಬಿದ ಮನೆಯಾಗಿತ್ತು. ಎಲ್ಲರ ಪ್ರೀತಿಯ ಮಳೆ ಸ್ನೇಹನ ಮೇಲೆ ಸುರಿಯುತ್ತಿತ್ತು. ಸ್ನೇಹ ಕೂಡ ಅಷ್ಟೇ ಪ್ರೀತಿ ಗೌರವದಿಂದ ನಗುಮುಖದಿಂದ ಲವಲವಿಕೆಯಿಂದ ಹೋಗಿದ್ದಳು.
ಸಂತೃಪ್ತ ಜೀವನದ ಗೃಹಿಣಿಯ ಕಳೆ ಸುಂದರ ಜೀವನವನ್ನು ಬಿಂಬಿಸುತ್ತಿತ್ತು. ಯಾವ ಕೊರತೆಯೂ ಇಲ್ಲದೆ ಸ್ನೇಹ ತನ್ನ ಕುಟುಂಬದೊಂದಿಗೆ ಜೀವನ ಮಾಡುತ್ತಿದ್ದಳು. ಎಲ್ಲರನ್ನೂ ಪ್ರೀತಿಸುವ ವಿಶಾಲ ಹೃದಯ ಇದ್ದುದರಿಂದ ಬದುಕಿನ ಪ್ರತಿ ಗಳಿಗೆಯ ಸುಖ ಅವಳನ್ನು ಅರಸಿ ಬಂದಿತ್ತು. ಪ್ರತಿ ಕ್ಷಣದ ಸುಖವನ್ನು ಅವಳು ಮನಸಾರೆ ಅನುಭವಿಸುತ್ತಿದ್ದಳು. ಗೆಳತಿಯ ಸುಂದರ ಸಂಸಾರ ಕಂಡ ದೀಕ್ಷಾ, ನಿನ್ನದು ನಿಜಕ್ಕೂ ಸುಖಿ ಕುಟುಂಬ ಸ್ನೇಹ, ನೀನೇ ಅದೃಷ್ಟವಂತೆ. ನಿಜ ಹೇಳಬೇಕೆಂದರೆ ನಿನ್ನ ಈ ಕುಟುಂಬ, ಮುದ್ದು ಮಗು ಇದನ್ನೆಲ್ಲ ಬಿಟ್ಟು ಹೋಗುವುದಕ್ಕೆ ನನಗೆ ಮನಸ್ಸು ಆಗುತ್ತಿಲ್ಲ ಎನ್ನುತ್ತಾ ಅವಳ ಮಗುವನ್ನು ಎತ್ತಿಕೊಂಡು ಮುದ್ದಾಡಿದಳು. ಅವಳೊಳಗಿನ ತಾಯ್ತನ ಆಗ ಮಿಸುಕಾಡಿತ್ತು. ಸದ್ಯಕ್ಕೆ ಮಕ್ಕಳು ಬೇಡವೆಂದು ಗಂಡ ಹೇಳಿದ ಕೂಡಲೇ ಇವಳು ಒಪ್ಪಿಕೊಂಡಿದ್ದಳು. ಆದರೆ ಈಗ ತಾನು ಕಳೆದುಕೊಂಡಿರುವುದರ ಮೌಲ್ಯ ಏನೆಂದು ಅರ್ಥವಾಗಿತ್ತು. ನಿನ್ನ ಅಮ್ಮ ತುಂಬ ಲಕ್ಕಿ ಎಂದಳು. ಆಗ ಸ್ನೇಹ ನಸುನಕ್ಕು ಹೇಳಿದಳು, ಹೌದು ದೀಕ್ಷಾ, ನಾನು ತುಂಬ ಲಕ್ಕಿ. ನನ್ನ ಗಂಡ ತುಂಬ ಒಳ್ಳೆಯವನು. ಈ ಕುಟುಂಬದ ಸೊಸೆಯಾದ ನನಗೆ ತುಂಬ ಪ್ರೀತಿ, ಆದರ, ಗೌರವ ಎಲ್ಲ ಸಿಕ್ಕಿದೆ. ಇಂತಹ ಅದೃಷ್ಟ ಎಷ್ಟು ಹೆಣ್ಣು ಮಕ್ಕಳಿಗೆ ಸಿಗುತ್ತದೆ ನೀನೇ ಹೇಳು. ಹೌದು, ನಿನ್ನ ಜೀವನ ಹೇಗಿದೆ? ಅಮೆರಿಕಾದಿಂದ ಯಾವಾಗ ಬಂದೆ? ಎಲ್ಲ ಹೇಗೆ ನಡೆಯುತ್ತಿದೆ? ಅಲ್ಲಿಗೆ ಹೋದ ಮೇಲೆ ಒಂದು ಫೋನ್ ಸಹ ನೀನು ಮಾಡಲಿಲ್ಲ ಎಂದು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿದಳು ಸ್ನೇಹ. ಗೆಳತಿಯ ಕಾಳಜಿ ಮಾತಿಗೆ ದೀಕ್ಷಾ ನಿಟ್ಟುಸಿರು ಬಿಟ್ಟಳು. ಅವಳ ಕಣ್ಣು ತುಂಬಿ ಬಂದವು. ತನ್ನ ಬದುಕಿನ ಚಿತ್ರಣವನ್ನು ಮರೆಮಾಚದೆ ಎಲ್ಲವನ್ನ ತನ್ನ ಗೆಳತಿಯ ಬಳಿ ಹೇಳಿ ಕಣ್ಣೀರು ಹಾಕಿದಳು. ಅದನ್ನು ಕೇಳಿ ಸ್ನೇಹಾಗೆ ನಿಜವಾಗಿಯೂ ನೋವಾಯಿತು. ಪ್ರೀತಿಯ ಗೆಳತಿಯ ಬದುಕು ಕಂಡು ಎಷ್ಟು ಕನಸುಗಳನ್ನು ಹೊತ್ತುಕೊಂಡಿದ್ದಳು. ಆದರೆ ಈಗ ಅಲ್ಲಿಂದ ಬರಿಯ ನಿರಾಸೆ, ನೋವಿನ ಮೂಟೆ ಹೊತ್ತು ಮರಳಿ ಬಂದಿದ್ದಾಳೆ. ದಿಗಂತನಿಂದ ಎಂಥ ಅನ್ಯಾಯವಾಗಿದೆ ಎಂದು ಕೊರಗಿದಳು. ಎಂತಹ ಮೋಸದ ಅನ್ಯಾಯವಾಗಿದೆ ದೀಕ್ಷಾ, ನೀನು ಅವನ ಬಳಿ ನ್ಯಾಯ ಕೇಳಲಿಲ್ಲವೇ ಎಂದು ಕೇಳಿದಳು ಸ್ನೇಹ. ದೀಕ್ಷಾ ಕಣ್ಣೀರು ಒರೆಸಿಕೊಳ್ಳುತ್ತಾ ನಗಲಾರದೆ ನಕ್ಕು, ಯಾರನ್ನು ಕೇಳಬೇಕು ನ್ಯಾಯ? ನನಗೆ ಅನ್ಯಾಯವಾಗಿದೆ ಎಂದು ಯಾರ ಬಳಿ ದೂರು ಹೇಳಲಿ? ಅತ್ತೆ ಮಾವ ಇದ್ದಿದ್ದರೆ ಬಹುಶಃ ಕೇಳುತ್ತಿದ್ದರೇನೋ. ಆದರೆ ಅತ್ತೆ ಮಾವ ಇರುವ ಮನೆ ಬೇಡ ಎಂದು ಹೇಳಿದವಳು ನಾನೇ ಅಲ್ಲವೇ? ಆ ಮನೆಯಲ್ಲಿ ಹಿರಿಯರು ಇದ್ದಿದ್ದರೆ ನಾನು ನ್ಯಾಯ ಕೇಳುತ್ತಿದ್ದೆ. ಹೇಗೋ ಅವರು ಮಗನನ್ನ ತಿದ್ದಿ ಬುದ್ಧಿ ಹೇಳಿ ನನ್ನ ಬದುಕನ್ನು ಸರಿ ಮಾಡುತ್ತಿದ್ದರೇನೋ. ಆದರೆ ನನ್ನ ಸ್ವತಂತ್ರ ಜೀವನದ ಆಸೆಗೆ ಇಂತಹ ಮೋಸಗಾರನ ಕೈ ಹಿಡಿದು ಬಿಟ್ಟೆ. ನಾನೇ ಆರಿಸಿಕೊಂಡ ಜೀವನವಿದು ಸ್ನೇಹ. ನನಗಾಗಿ ಅವರ ಕಡೆಯಿಂದ ಯಾರೂ ಬರಲಿಲ್ಲ. ನನ್ನ ತಂದೆ ತಾಯಿಗೆ ಇರುವವರೆಗೂ ಕೊರಗುವಂತೆ ನೋವು ಕೊಟ್ಟಿದ್ದೇನೆ ಎಂದು ನೋವಿನ ಧ್ವನಿಯಲ್ಲಿ ಹೇಳಿದಳು. ಹೌದು ದೀಕ್ಷಾ, ನಿನ್ನ ಆಯ್ಕೆ ತಪ್ಪಾಗಿತ್ತು. ನಿನ್ನ ತಾಯಿ ಕೂಡ ಈ ಸಂಬಂಧ ಬೇಡ ಅಂತ ಹೇಳಿದರು. ಆದರೆ ನೀನೇ ಹಠ ಮಾಡಿ ಸ್ವತಂತ್ರ ಬದುಕು ಬೇಕು ಎಂದು, ಅತ್ತೆ ಮಾವನು ಇರಬಾರದು, ನಾವಿಬ್ಬರು ಇರಬೇಕೆಂದು ಅವರೆಲ್ಲರೂ ಇರದಿರುವ ಮನೆಗೆ ಸೊಸೆಯಾಗಿ ಹೋಗುತ್ತೇನೆ ಎಂದು ಹಠ ಹಿಡಿದೆ. ಆದರೆ ಈಗ ಏನಾಗಿದೆ ನೋಡು. ನಿಜ ಹೇಳ ದೀಕ್ಷಾ, ನನ್ನ ಸಂತೋಷದ ಜೀವನಕ್ಕೆ ನನ್ನ ಅತ್ತೆ ಮಾವನೇ ಕಾರಣ. ಮಕ್ಕಳು ಸ್ವಲ್ಪ ದಾರಿ ತಪ್ಪಿದರೂ ಅವರನ್ನು ತಡೆಯುತ್ತಾರೆ, ಬೈಯುತ್ತಾರೆ, ಸರಿದಾರಿಯಲ್ಲಿ ನಡೆಯಲು ಬುದ್ಧಿ ಹೇಳುತ್ತಾರೆ. ನಾವು ಅವರನ್ನು ಪ್ರೀತಿಸಿದರೆ ಅವರು ಕೂಡ ನಮ್ಮನ್ನು ಪ್ರೀತಿಸ್ತಾರೆ. ಅತ್ತೆ ಮಾವ ಅಂದರೆ ಅವರು ಬರೀ ತೊಂದರೆ ಕೊಡ್ತಾರೆ, ಕಿರಿಕಿರಿ ಮಾಡ್ತಾರೆ ಅಂತ ಅಂದುಕೊಳ್ಳೋದು ನಮ್ಮ ತಪ್ಪು ಕಲ್ಪನೆ. ನಾವು ಅವರಿಗೆ ಪ್ರೀತಿ ಗೌರವ ತೋರಿಸಬೇಕು. ಅವರು ಕೂಡ ಅದನ್ನೇ ನಿರೀಕ್ಷಿಸುತ್ತಾರೆ. ಅದು ಅವರಿಗೆ ಸಿಕ್ಕಾಗ ಮರಳಿ ಎರಡರಷ್ಟು ನಮಗೆ ನೀಡುತ್ತಾರೆ. ಇದೇ ಹೊಂದಾಣಿಕೆ ಅಂದರೆ. ಕುಟುಂಬ ಒಂದು ಭದ್ರಕೋಟೆ ಇದ್ದಂತೆ. ನಮ್ಮ ಕಷ್ಟ ನೋವು ತೊಂದರೆಗಳಿಗೆ ನಿಜವಾಗಿ ಕೈ ಹಿಡಿಯುವವರು ಅವರೇ ಕಣೆ. ಮನೆಗೆ ಹಿರಿಯರೇ ಭೂಷಣ. ಅವರಿದ್ದರೆ ಮನೆಗೊಂದು ಕಳೆ ದೀಕ್ಷಾ.
ಸುಂದರ ಸಂಸಾರಕ್ಕೆ ಸುಭದ್ರ ಅಡಿಪಾಯ ಹಾಕುವವರೇ ಹಿರಿಯರು. ಆದರೆ ಅದ್ಯಾಕೋ ನಿನಗಿದು ತಿಳಿಯಲೇ ಇಲ್ಲ ಎಂದು ತನ್ನ ಗೆಳತಿಯನ್ನು ನೋಡಿ ದುಃಖಪಟ್ಟಳು ಸ್ನೇಹ. ಹೌದು ಸ್ನೇಹ, ನಾನು ಅಲ್ಲಿ ಒಂಟಿಯಾಗಿದ್ದಾಗ ಈ ಎಲ್ಲ ಭಾವನೆಗಳು ನನಗೆ ನೆನಪಿಗೆ ಬಂದು ಕಾಡುತ್ತಿದ್ದವು. ನನ್ನ ಗಂಡನಿಗೆ ಯಾರಾದರೂ ಬುದ್ಧಿ ಹೇಳಬಾರದ ಎಂದು ಅಂದುಕೊಳ್ಳುತ್ತಿದ್ದೆ ಎಂದು ದೀಕ್ಷಾ ಹೇಳಿದಳು. ನಿಜ, ಆದರೆ ಹಾಗೆ ಅವರಿಗೆ ಹೇಳುವವರು ಯಾರಿದ್ದರು? ನಿನ್ನ ಗಂಡ ದಾರಿ ತಪ್ಪುತ್ತಿದ್ದಾಗ ಅವನ ತಂದೆ ತಾಯಿ ಇದ್ದಿದ್ದರೆ ಖಂಡಿತ ಅವನನ್ನು ತಡೆಯುತ್ತಿದ್ರು. ಹಠ ಮಾಡಿ ಆದರೂ ಸರಿ ದಾರಿಗೆ ತರುತ್ತಿದ್ರು. ಆದರೆ ನಿನ್ನ ಗಂಡನಿಗೆ ಯಾರೂ ಇಲ್ಲದಿರುವುದರಿಂದಲೋ ಏನೋ ಈ ರೀತಿ ದಾರಿ ತಪ್ಪಿದ್ದಾನೆ. ಒಂಟಿತನ ಪೇಚೆಗೆ ತಿರುಗಿಸಿದೆ. ದಾರಿದೀಪದ ಕೊರತೆಯಿಂದಾಗಿ ಕತ್ತಲಲ್ಲಿ ಎಡವಿ ಪಾತಾಳಕ್ಕೆ ಬಿದ್ದಿದ್ದಾನೆ ನಿನ್ನ ಗಂಡ. ನೀನು ಅವರನ್ನು ತಿದ್ದಲು ಪ್ರಯತ್ನ ಮಾಡಲಿಲ್ಲವೇ ದೀಕ್ಷಾ ಎಂದು ಸ್ನೇಹ ಕೇಳಿದಾಗ, ತಿದ್ದುವುದಕ್ಕೆ ನನಗೆ ವಿಷಯಗಳೇ ಗೊತ್ತಾಗಿರಲಿಲ್ಲ. ಈಗ ತನ್ನ ಮಗಳನ್ನು ಮನೆಗೆ ಕರೆದುಕೊಂಡು ಬಂದು ಸಾಕುತ್ತೇನೆ ಎನ್ನುತ್ತಿದ್ದಾನೆ. ನನಗೆ ಅದು ಬೇಕಾಗಿಲ್ಲ. ಅಲ್ಲದೆ ನನ್ನನ್ನು ಅವರು ಎಂದು ಹೆಂಡತಿಯಾಗಿ ಒಂದು ಹೆಣ್ಣಾಗಿ ಪ್ರೀತಿ ಗೌರವದಿಂದ ನೋಡಿಕೊಂಡಿಲ್ಲ. ನನ್ನ ಮಾತುಗಳಿಗೆ ಎಂದೂ ಆಸಕ್ತಿ ತೋರಿದವರೇ ಅಲ್ಲ. ಕುಡಿತ ಬಿಡಿಸುವಷ್ಟು ನನಗೆ ತಾಳ್ಮೆ ಇಲ್ಲ. ನನ್ನದು ಒಡೆದ ಗಾಜಿನ ಬಾಳು. ಇದು ನನ್ನ ಸ್ವಯಂ ಅಪರಾಧ ಸ್ನೇಹ. ನನ್ನ ಇಂದಿನ ಬದುಕಿನ ಸ್ಥಿತಿಗೆ ನಾನೇ ಕಾರಣ ಎಂದಳು. ಹೀಗಿರುವಾಗ ಮುಂದೇನು ಮಾಡ್ತೀಯ ದೀಕ್ಷಾ? ಅವನನ್ನು ಬಿಟ್ಟು ಬಿಡ್ತೀಯಾ ಎಂದು ಸ್ನೇಹ ಸಂಕಟದಿಂದ ಕೇಳಿದಳು. ಗೆಳತಿಯ ಬರಿದಾದ ಬದುಕಿಗೆ ಅವಳು ಮರುಕಪಟ್ಟಳು. ಆಗ ದೀಕ್ಷಾ, ಹ್ಞೂ ಕಣೆ, ಬಿಟ್ಟು ಬಂದಿದ್ದೇನೆ. ಅವನ ಹಾದರಕ್ಕೆ ಹುಟ್ಟಿದ ಮಗುವನ್ನು ನೋಡಿಕೊಂಡು ನಾನು ಖಂಡಿತ ಇರಲಾರ ಸ್ನೇಹ. ಅಲ್ಲದೆ ಅವನಿಗೆ ನನ್ನ ಮೇಲೆ ಯಾವ ರೀತಿಯ ಪ್ರೀತಿಯೂ ಇಲ್ಲ. ಪ್ರೀತಿ ಇದ್ದಿದ್ದರೆ ಬಹುಶಃ ಅವನ ತಪ್ಪನ್ನು ನಾನು ಕ್ಷಮಿಸುತ್ತಿದ್ದನೇನೋ. ಆದರೆ ಪ್ರೀತಿ ಇಲ್ಲದ ಮನಸ್ಸು ಹೇಗೆ ಒಲಿಯುತ್ತೆ, ಹೇಗೆ ಕ್ಷಮಿಸುತ್ತೆ? ನನಗೆ ಆ ಬದುಕು ಒಂದು ಸ್ವಪ್ನವಾಗಿದೆ. ನಾನು ಅವರಿಂದ ಡೈವೋರ್ಸ್ ತೆಗೆದುಕೊಳ್ಳುತ್ತೇನೆ. ನಾನು ಓದಿದ್ದೇನೆ, ಕೆಲಸವನ್ನು ಹುಡುಕಿ ಈಗ ಒಂದು ಕೆಲಸವೂ ಸಿಕ್ಕಿದೆ. ಮುಂದಿನ ವಾರದಿಂದ ಕೆಲಸಕ್ಕೆ ಹೋಗುತ್ತೇನೆ. ಸದ್ಯಕ್ಕೆ ತೊಂದರೆ ಇಲ್ಲ. ಮುಂದೆ ನನ್ನ ಜೀವನ ಹೇಗೋ ನನಗೆ ಗೊತ್ತಿಲ್ಲ. ಈಗ ನೆಮ್ಮದಿ ಕಂಡುಕೊಳ್ಳುತ್ತಿದ್ದೇನೆ. ಆದರೆ ಕಳೆದು ಹೋದದ್ದಕ್ಕೆ ಕೊರಗುತ್ತಾ ಕೂರುವುದಿಲ್ಲ. ಬದುಕು ತುಂಬ ವಿಶಾಲವಾಗಿದೆ. ಬದುಕಲು ನೂರಾರು ದಾರಿಗಳಿವೆ. ಯೋಚಿಸಿ ನಾನೇ ಆಯ್ಕೆ ಮಾಡಿಕೊಳ್ಳುತ್ತೇನೆ ಎಂದು ದೀಕ್ಷಾ ನೋವಿನಿಂದ ಹೇಳುತ್ತಿದ್ದರೂ ಅವಳ ಮಾತಿನಲ್ಲಿ ಖಚಿತತೆ ಇತ್ತು. ಧ್ವನಿಯಲ್ಲಿ ಆತ್ಮವಿಶ್ವಾಸ ಇತ್ತು. ಬದುಕಿನ ಉತ್ಸಾಹವಿತ್ತು. ಕಣ್ಮುಂದೆ ಭವಿಷ್ಯದ ಬೆಳಕಿತ್ತು. ಅದನ್ನು ಹುಡುಕಿಕೊಳ್ಳುವ ಅದಮ್ಯ ಚೇತನವಿತ್ತು. ನಿಜ ದೀಕ್ಷಾ, ಆಗಿ ಹೋಗಿರುವುದಕ್ಕೆ ಏನೂ ಮಾಡಲು ಸಾಧ್ಯವಿಲ್ಲ. ಮುಂದೆ ನೀನು ಅಂದುಕೊಂಡಂತೆ ರಾಜಮಾರ್ಗವೇ ಕಾಣಬಹುದು. ಅದರಲ್ಲಿ ನೀನು ರಾಣಿಯಂತೆ ಹೆಜ್ಜೆ ಹಾಕು. ಮತ್ತೆ ಗೆಲುವೇ ಸಿಗಲಿ. ನನ್ನ ಸಹಾಯ ಸಹಕಾರ ಎಂದು ಯಾವತ್ತಿಗೂ ನಿನ್ನ ಜೊತೆಗಿರುತ್ತದೆ. ನಾನು ನಿನಗೆ ಸದಾ ಒಳ್ಳೆಯದಾಗಲಿ ಎಂದೇ ಹಾರೈಸುತ್ತೇನೆ ಎಂದು ಮನದುಂಬಿ ಹೇಳಿದಳು ಸ್ನೇಹ. ಅಷ್ಟೇ ಮನಪೂರ್ವಕ ಮನಸ್ಸಿನಿಂದ ಹಾರೈಸಿ ಸ್ನೇಹಿತೆನ ಕಳಿಸಿಕೊಟ್ಟಳು ಸ್ನೇಹ. ನೋವನ್ನು ಹೊರಹಾಕಿ ನಿರಾಳಾಗಿದ್ದ ದೀಕ್ಷಾ ಬದುಕಿನತ್ತ ಹೊಸ ಹೆಜ್ಜೆ ಹಾಕುವಂತೆ ನಡೆಯತೊಡಗಿದಳು. ಸ್ನೇಹಿತರೆ, ಇವತ್ತಿನ ಕಾಲಮಾನದಲ್ಲಿ ಹೆಣ್ಣು ಮಕ್ಕಳು ಇದೇ ರೀತಿ ಯೋಚನೆ ಮಾಡುತ್ತಾರೆ. ಮದುವೆಯಾದ ತಕ್ಷಣ ಗಂಡನನ್ನು ಕರೆದುಕೊಂಡು ಸಪರೇಟ್ ಹೋಗುವುದು, ಅತ್ತೆ ಮಾವ ಜೊತೆಗಿರುವುದು ಬೇಡ, ನಾದಿನಿ ಮೈದುನನ್ನ ಕಾಟ ಬೇಡ ಎಂದು ಅವರ ಸ್ವತಂತ್ರ ಬದುಕನ್ನು ಆರಿಸಿಕೊಳ್ಳುತ್ತಾರೆ. ಆದರೆ ಮುಂದೆ ಅವರು ಆರಿಸಿಕೊಂಡ ದಾರಿಯಿಂದ ತೊಂದರೆಯಾದಾಗ ಇದನ್ನು ಕೇಳಲು ಯಾರೂ ಇಲ್ಲವಲ್ಲ ಎಂದು ದುಃಖಪಡುತ್ತಾರೆ. ಈ ರೀತಿ ಒಂಟಿಯಾಗಿ ದುಃಖಪಡುತ್ತಾ ಯಾರಿಂದಲೂ ಸಹಾಯವಿಲ್ಲದೆ ಪ್ರಪಂಚದ ಕಣ್ಣಿಗೆ ಕೆಟ್ಟವರಾಗಿ ಕಾಣಿಸಿಕೊಳ್ಳುತ್ತಾರೆ. ಅದೇ ಸ್ನೇಹಾಳ ರೀತಿ ಕುಟುಂಬ ಬೇಕು ಎಂದು ಆರಿಸಿಕೊಂಡವರು ಕುಟುಂಬದ ಜೊತೆ ಚೆನ್ನಾಗಿದ್ದು ದಾಂಪತ್ಯದಲ್ಲಿ ಸಮಸ್ಯೆಗಳು ಬಂದರೆ ಕುಟುಂಬದವರೆಲ್ಲ ಸರಿ ಮಾಡಿ ಬದುಕು ನಡೆಸಲು ದಾರಿ ತೋರಿಸುತ್ತಾರೆ. ಏನಂತೀರಾ? ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.